ಬೈಂದೂರು ಕ್ಷೇತ್ರವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಬೇಕೆಂಬ ಒಂದು ದೂರದೃಷ್ಟಿಯ ಯೋಜನೆಗಳನ್ನು ಒಳಗೊಂಡ ಒಂದು ಸುಂದರ ಪರಿಕಲ್ಪನೆ. ಅದರ ಭಾಗವಾಗಿ ಸಮೃದ್ಧ ಬೈಂದೂರು 300 ಟ್ರೀಸ್ ಬೈಂದೂರು ಕ್ಷೇತ್ರದ ಎಲ್ಲ 300 ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕೆಂಬ ಒಂದು ಕನಸು ಕಂಡಿದ್ದಾರೆ. ನಮ್ಮ Swayamspoorthy Foundation ತಂಡವು ಕಳೆದ 2 ವರ್ಷದಿಂದ ಅವರ ಜೊತೆ ಕೈ ಜೋಡಿಸಿ ಸುಮಾರು 26-27 ಶಾಲೆ ನಾವು ನಮ್ಮ ಕೈಲಾದಷ್ಟು ಕೆಲಸ ಮಾಡಿತ್ತು. ಬೆಳ್ಕಲ್ ಶಾಲೆಯಲ್ಲಿ ಇದು 2ನೇ ವರ್ಷದ ಕಾರ್ಯಕ್ರಮ. ಕಳೆದ ವರ್ಷ ನಾವು ನೋಟ್ಬುಕ್ ಕೊಟ್ಟಿದ್ದೆ, ಅದೇನು ಕಾರ್ಯಕ್ರಮ ಏನು ಮಾಡಲಿಲ್ಲ. ಶೋಧನ್ ಅವರು ಬಂದು ನೋಟ್ಬುಕ್ ಎಲ್ಲ ಕೊಟ್ಟು ಹೋಗಿದ್ರು. ಈ ಗುರುವಣ್ಣ ಒಂದು ಪರಿಕಲ್ಪನೆ ಹೇಗಿದೆ ಅಂತ ಹೇಳಿದ್ರೆ, ಅವರೊಂದು ಒಳ್ಳೆಯ ಒಂದು ಬೀಜ ನೆಟ್ಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಎಷ್ಟು ಕಾರ್ಯಕ್ರಮ ಆಗ್ತಿದೆ ಸಮೃದ್ಧ ಬೈಂದೂರು ಅಂತ. ಅವರಿಗೆ ಕೆಲವೊಂದು ಕಾರ್ಯಕ್ರಮಗಳು ಅವರು ಗಮನಕ್ಕೂ ಬರೋದಿಲ್ಲ. ಎಷ್ಟೋ ಜನ ಹಳೆ ವಿದ್ಯಾರ್ಥಿಗಳು ಅವರವ್ರ ಶಾಲೆಗೆ ಅವರೇನೋ ಕೊಡ್ತಾ ಇದ್ದಾರೆ. ಅದೆಲ್ಲ ಅವರೊಂದು ಪರಿಕಲ್ಪನೆ ಭಾಗವಾಗಿ ಎಷ್ಟೋ ಶಾಲೆಗಳು ಅಭಿವೃದ್ಧಿ ಆಗ್ತಾ ಇದೆ. ಹಾಗೆ ಅತ್ಯಂತ ಕುಗ್ರಾಮದ ಈ ಶಾಲೆಗೂ ನಾವು ಬಂದ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಗೌರವಾನ್ವಿತ ಶಾಸಕರಾದ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರು. ಅವರಿಗೊಂದು ಚಪ್ಪಾಳೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಈ ಶಾಲೆಯಲ್ಲಿ ಬ್ರಿಡ್ಜ್ ಕಳ್ಸಲು ಪ್ರಾಬ್ಲಮ್ ಆಯ್ತು ಗುರು, ನೀವು ಚೆಕ್ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ರೆ ಅದಾದ್ಮೇಲೆ ನಾವು ನೋಟ್ಬುಕ್ ಕೊಟ್ಟಿದ್ವಿ. ನೀವು ಬಂದು ಹೋದ್ಮೇಲೆ ಶಾಲೆ ನೋಡ್ಕೊಂಡು ಹೋದ್ಮೇಲೆ ಅಲ್ಲಿ ಅವಶ್ಯಕತೆ ಇದೆ ಅಂತ ನಾವು ನೋಟ್ಬುಕ್ ಕೊಟ್ಟಿದ್ವಿ. ಈ ಸಲ ತುಂಬಾ ಕಡಿಮೆ ಸಮಯ, 2 ದಿವಸ ಮೊದಲಷ್ಟೇ ಹೆಡ್ ಮಾಸ್ಟರ್ ಒಂದು ವಾಟ್ಸಪ್ ಮಾಡಿದ್ರು ನೋಟ್ಬುಕ್ ಬೇಕಂತ. ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಚೆನ್ನಾಗೆಲ್ಲ ನಾವು ಅರೇಂಜ್ ಮಾಡ್ಕೊಂತ ಇದ್ವಿ. ಇನ್ನ ನೋಡೋಣ ನಮ್ಮ ಕೈಲಾದಷ್ಟು ಏನಾಗುತ್ತೆ, ಅದೆಲ್ಲದೂ ಮಾಡೋಣ. ಎಲ್ಲದರ ಸದುಪಯೋಗ ಎಲ್ಲ ಮಕ್ಕಳು ಪಡ್ಕೊಳ್ಳಿ, ಶಾಲೆ ಹೀಗೆ ಬೆಳೀಲಿ ಉಳಿಲಿ ಅಂತ ಹೇಳ್ತಾ ಒಂದೆರಡು ಮಾತುಗಳು ಮುಗಿಸ್ತೇನೆ. Thank you.